ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ನೋಡಿ, ಮಕ್ಕಳು ಚೆನ್ನಾಗಿರುವಂತಹ ಕಲರ್ಫುಲ್ ಪರ್ಸ್ಗಳನ್ನು ತೋರಿಸ್ತಾ ಇದ್ದಾರೆ. ಈ ಪರ್ಸ್ಗಳನ್ನು ನಾನು ಬಲ್ಕಲ್ಲಿ ಮಾಡಿದ್ದೇನೆ. ಸ್ವಲ್ಪ ಪ್ಲ್ಯಾನಿಂಗ್ ಮಾಡಿದರೆ ನಾವು ತುಂಬ ಪರ್ಸನ್ನು ಒಟ್ಟಾಗಿ ಬಲ್ಕಲ್ಲಿ ಮಾಡಿ ಮುಗಿಸ್ಬೋದು. ಯಾರಾದರೂ ಗೆಸ್ಟ್ ಬಂದವರಿಗೆ ಕೊಡಬೇಕು ಅಂತ ಅನಿಸಿದರೆ ಅಥವಾ ನೀವೇನಾದರೂ ಆರ್ಡರ್ ತಗೊಳ್ಬೇಕು ಅಂತ ಇದ್ದರೆ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗ್ಬೋದು. ಬರೀ ಒಂದು ಗಂಟೆಯಲ್ಲಿ ನೀವು ಹತ್ತರಿಂದ ಹನ್ನೆರಡು ಈ ಥರದ ಪರ್ಸ್ಗಳನ್ನು ಹೊಲಿಬೋದು. ಹಾಗಾದರೆ ಈ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತಲೂ ಮುಂಚೆ ನನ್ನ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ. ಇದರಿಂದಾಗಿ ನಾನು ಮಾಡುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಮೊದಲಿಗೆ ನಾನಿದರ ಅಳತೆಯನ್ನು ಹೇಳ್ತಾ ಇದ್ದೇನೆ. ಉದ್ದ ಇಪ್ಪತ್ತ ಮೂರು ಸೆಂಟಿಮೀಟರ್, ಹಾಗೆ ಅಗಲ ಹತ್ತೊಂಬತ್ತು ಸೆಂಟಿಮೀಟರ್. ಇದು ಸ್ಮಾಲ್ ಸೈಜ್ ಕಾಯಿನ್ ಪರ್ಸಿಗೆ ಕರೆಕ್ಟಾದ ಮೆಷರ್ಮೆಂಟು. ನಿಮಗೇನಾದರೂ ಬೇಕಿದ್ದರೆ ಒಂದರಿಂದ ಎರಡು ಸೆಂಟಿಮೀಟರ್ ಮಾತ್ರ ಚೇಂಜ್ ಮಾಡ್ಕೊಳ್ಳಿ. ಬಲ್ಕಲ್ಲಿ ಮಾಡುವಾಗ ಏನು ಮಾಡಬೇಕಂದ್ರೆ ನಾವು Main fabric, ಲೈನಿಂಗ್ ಹಾಗೆ sponge ಅಥವಾ Canvas ಅಥವಾ ನಾನ್ ವೆವೆನ್ ಫ್ಯಾಬ್ರಿಕನ್ನು ಈ ಥರ ಸೆಟ್ ಸೆಟ್ಟಲ್ಲಿ ಹೀಗೆ ಕಟ್ ಮಾಡಿ ಇಟ್ಕೊಳ್ಬೇಕು. ಆಮೇಲೆ sponge ಮತ್ತು ಮೇನ್ ಫ್ಯಾಬ್ರಿಕನ್ನು ಜೊತೆಗಿಟ್ಟು ಅದರ ನಾಲ್ಕು ಸೈಡ್ ಈ ಥರ ಸ್ಟಿಚ್ ಮಾಡಬೇಕು. ನೋಡಿ, ನಾನಿಲ್ಲಿ ಸ್ಟಿಚ್ ಮಾಡಿ ಆಗಿದೆ. ನಂತರ ಜಿಪ್ಪನ್ನು ಲೈನಿಂಗ್ ಮತ್ತು Main fabric ಮಧ್ಯೆ ವಿಡಿಯೋದಲ್ಲಿ ತೋರಿಸಿರುವಂತೆ ಇಟ್ಟು ಸ್ಟಿಚ್ ಮಾಡಬೇಕು. ನಾನಿಲ್ಲಿ ಏನು ಮಾಡಿದ್ದೇನೆ ಅಂದರೆ ತಗೊಂಡಿರುವ ಎಲ್ಲ ಮೇನ್ ಫ್ಯಾಬ್ರಿಕ್ಕಿಗೆ ಸ್ಪಾಂಜನ್ನು ಒಂದೇ ಸಲ ಅಟ್ಯಾಚ್ ಮಾಡಿದ್ದೇನೆ. ಆಮೇಲೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಎಲ್ಲದಕ್ಕೂ ಒಂದೇ ಸಲ ಜಿಪ್ಪನ್ನು ಅಟ್ಯಾಚ್ ಮಾಡ್ತಾ ಹೋಗಿದ್ದೇನೆ. ಜಿಪ್ ಅಟ್ಯಾಚ್ ಆದಮೇಲೆ ಅದಕ್ಕೊಂದು ಟಾಪ್ ಸ್ಟಿಚ್ ಮಾಡಿ ಇವಾಗ ಇನ್ನೊಂದು ಬದಿಯ ಜಿಪ್ಪಿಗೆ Main fabric ಮತ್ತು ಲೈನಿಂಗನ್ನು ಈ ಥರ ಜೋಡಿಸಿಟ್ಟು ನೆಕ್ಸ್ಟ್ ಇನ್ನೊಂದು ಸಲ ಸ್ಟಿಚ್ ಮಾಡಬೇಕು. ನಂತರ ಜಿಪ್ಪನ್ನು ಓಪನ್ ಮಾಡಿ ಅದನ್ನು ಉಲ್ಟಾ ಮಾಡಿಕೊಳ್ಬೇಕು. ಕರೆಕ್ಟಾಗಿ ಅರೇಂಜ್ ಮಾಡಿಕೊಂಡು ಟಾಪ್ ಸ್ಟಿಚ್ ಮಾಡಿದರೆ ನೀಟ್ ಫಿನಿಶಿಂಗ್ ಬರ್ತದೆ. ಬಲ್ಕಲ್ಲಿ ಮಾಡುವಾಗ ಗಮನಿಸಬೇಕಾದ ವಿಷಯ ಅಂದರೆ ಸೇಮ್ ಬಣ್ಣ ಇರುವಂಥ ಬಟ್ಟೆಯನ್ನು ಒಂದೇ ಸ್ಟಿಚ್ಗೆ ಹೊಲಿದು ಬಿಡು. ಇದರಿಂದಾಗಿ ಆವಾಗವಾಗ ಥ್ರೆಡ್ಡನ್ನು ಚೇಂಜ್ ಮಾಡುವಂಥ ಸಿಚುವೇಶನ್ ತಪ್ತದೆ. ಇವಾಗ ನಾವು ರನ್ನರನ್ನು ಅಟ್ಯಾಚ್ ಮಾಡಬೇಕು. ನಾನಿಲ್ಲಿ ನಂಬರ್ ಫೈವ್ ಜಿಪ್ ತಗೊಂಡಿದ್ದೇನೆ. ಆ್ಯಕ್ಚುಲಿ ಈ ಥರ ಸಣ್ಣ ಪರ್ಸ್ಗಳಿಗೆ ನಂಬರ್ ತ್ರೀ Zipper ಇದ್ದರೆ ಚೆನ್ನಾಗಿರ್ತದೆ. ನನ್ನಲ್ಲಿ ಅದು ಸ್ಟಾಕ್ ಇರಲಿಲ್ಲ, ಹಾಗಾಗಿ ನಾನು ಇದನ್ನೇ ಉಪಯೋಗಿಸಿದ್ದೇನೆ. ಇವಾಗ ನಾನು ಈ ಥರ ಮಾಡಿ ಅದರ ಎರಡೂ ಸೈಡಿಗೆ ಸ್ಟಿಚ್ ಮಾಡಿದ್ದೇನೆ. ಕೆಳಗಿನ ಸೈಡು ಸ್ಟಿಚ್ ಮಾಡುವ ಅಗತ್ಯ ಇಲ್ಲ, ಯಾಕೆಂದರೆ ಇದು ಆಲ್ರೆಡಿ ಸಿಂಗಲ್ ಪೀಸಿಂದ ಮಾಡಿರುವಂತಹ ಪರ್ಸು. ಇವಾಗ ನೋಡಿ, ಉಲ್ಟಾ ಮಾಡಿದರೆ ನಮ್ಮ ಸುಂದರವಾದ ಕ್ಯೂಟಾದ Coin purse ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ನಾನು ಹೊಲಿದಿರುವಂತಹ ಪರ್ಸುಗಳು ತುಂಬ ಕಲರ್ಫುಲ್ಲಾಗಿ ಮತ್ತು ಕ್ಯೂಟ್ ಆಗಿದೆ. ಇದನ್ನು ನಾವು ಮೇನಾಗಿ ಕಾಯಿನ್ಸ್ ಇಡಲಿಕ್ಕೆ ಅಥವಾ ಕೀ ಇಟ್ಕೊಳ್ಳಿಕ್ಕೆ ಯೂಸ್ ಮಾಡ್ಬೋದು. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಕೂಡ ಮನೇಲಿ ಈ ಥರ ಟ್ರೈ ಮಾಡಿ ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.